ಬಿಗ್ ಬಾಸ್ ಅಂದರೆ ಒಂದು ರಿಯಾಲಿಟಿ ಶೋ. ರಿಯಾಲಿಟಿ ಶೋ ಪ್ರಕಾರ ಆಡ್ತಾ ಇರೋದು ನಮ್ಮ Gilli ಮಾತ್ರ.
ಹ್ಮ್ ಅಂದ್ರೆ ಉಳಿದವರು ಧ್ರುವ, ಇವನು ಯಾರೋ ರಕ್ಷಿತಾ ಆಗ್ಲಿ, ರಘು ಆಗ್ಲಿ, ಅಶ್ವಿನಿ ಆಗ್ಲಿ, ಅವರೆಲ್ಲ ಬಿಗ್ ಬಾಸ್ ಇದ್ರಿಂದ ಆಡ್ತಿಲ್ವಾ?
ಹಾಗಾಗಿ Gilli ಗೆಲ್ಲಿಬೇಕು ಅಷ್ಟೇ. ಹ್ಞೂ ಆಡ್ತಾ ಇದ್ದಾರೆ, ಬಟ್ ರಿಯಾಲಿಟಿ ಶೋ ಥರ ಆಡ್ತಾ ಇಲ್ಲ.
ಹಾ
ರಿಯಾಲಿಟಿ ಶೋ ಅಂದರೆ ಎಂಟರ್ಟೈನ್ಮೆಂಟ್ ಅಂದರೆ Gilli ಆಡ್ತಾನೆ, Gilli ಗೆಲ್ಲಿಬೇಕು ಅಷ್ಟೇ.
ಮತ್ತೆ ಗಿಲ್ಲಿಗೆ ಯಾರು ಟಫ್ ಟಫ್ ಕಾಂಪಿಟೇಟರ್?
ಅಶ್ವಿನಿ ಗೌಡ.
ಯಾಕೆ ಅಶ್ವಿನಿ ಗೌಡನೇ ಯಾಕೆ? ರಘು ಅಲ್ವಾ, ರಕ್ಷಿತ್ ಅಲ್ವಾ?
ರಘು ಇಲ್ಲ, ರಘುದು ಮತ್ತು ಗಿಲ್ಲಿದು ಒಂದು ಬೆಸ್ಟ್ ಫ್ರೆಂಡ್ಶಿಪ್.
ಹ್ಮ್
ಹಾಗಾಗಿ ಟಫ್ ಕಾಂಟ್ರಾಕ್ಟರ್ ಅವ್ನು ಬರಲ್ಲ, ಅಶ್ವಿನಿ ಮೇಡಮ್ ಬರ್ತಾರೆ.
ಗೇಮ್ ಅಂದ್ರೆ ಗೇಮ್ ಅಂತ ಬಂದ್ರೆ ಎಲ್ಲರೂ ಒಂದೇ ಅಲ್ವಾ? ಯಾವ ಫ್ರೆಂಡ್ಶಿಪ್ ನಡೆಯಲ್ವಲ್ಲ?
ಹೌದು, ಫ್ರೆಂಡ್ಶಿಪ್ ನಡೆಯಲ್ಲ, ಅವ್ನು ಫ್ರೆಂಡ್ಶಿಪ್ ಅಲ್ಲಿ ತೋರ್ಸ್ಕೊಂತ ಇಲ್ಲ Gilli, ಆಚೆ ಬಂದಮೇಲೆ ತೋರ್ಸ್ಕೊಂತಾನೆ.
ಹ್ಮ್
ಇವಾಗ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಲಿ ಮತ್ತು ಒಂದು ರಿಯಾಲಿಟಿ ಶೋ ಥರ ಆಗಲಿ ನಮ್ಮ Gilli ಆಡ್ತಾ ಇದ್ದಾನೆ, ಹಾಗಾಗಿ Gilli ಗೆಲ್ಲಿಬೇಕು.
ಲಾಸ್ಟಲ್ಲಿ ಇಬ್ರು ಫಿನಾಲಾಗಿ ಬರ್ತಾರೆ ಅಂದ್ರೆ ಯಾರ್ಯಾರು ಬರ್ಬೋದು?
Gilli ಮತ್ತು ಅಶ್ವಿನಿ ಗೌಡ ಬರ್ಬೋದು
ಯಾಕೆ ಅವರಿಬ್ರು ಯಾಕೆ ಬರ್ತಾರೆ? ಉಳಿದವ್ರು ರಘು ಆಗ್ಲಿ ರಕ್ಷಿತ್ ಆಗ್ಲಿ ಯಾಕೆ ಬರಲ್ಲ?
ಸರ್. ಜನಗಳ ಸಪೋರ್ಟ್ ಇದೆಯಲ್ಲ ಅವ್ರಿಗೆ, ಹಾಗಾಗಿ Gilli ಮತ್ತು ಅಶ್ವಿನಿ ಗೌಡ ಬರ್ತಾರೆ.
ಜನ
ಬಟ್ ಅಲ್ಲಿ ಸುದೀಪ್ ಸರ್ ಕೈ ಎತ್ತೋದು ಗಿಲ್ಲಿನ ಮಾತ್ರ ಅಷ್ಟೇ
ಅದಿಂಗೆ ಭವಿಷ್ಯ ನುಡಿತಾರೆ ನೀವು ಗಿಲ್ಲಿದೆ ಕೈ ಎತ್ತಾರೆ ಅಂತಂದು.
ಸರ್. ಅದು ಇವಾಗ ಆಚೆ ಜನ ಎಲ್ಲ ತೋರಿಸ್ತಾ ಇದಾರಲ್ಲ, ಆ ಜನದ ಮೇಲೆನೆ ಗೊತ್ತಾಗುತ್ತೆ ಸರ್.
ಹಾ
ಇವಾಗ Gilli ಗೆಲ್ಲಿತಾನೆ ಅಂತ ಆಚೆ ಜನ ತೋರಿಸ್ತಾ ಇದ್ದಾರೆ, ಇವಾಗಲೇ ಗೊತ್ತಾಗ್ತಾ ಇದೆ ಗಿಲ್ಲಿದು ಒಂದು ಫ್ಯಾನ್ ಫಾಲೋವರ್ಸ್ ಎಲ್ಲ ಗೊತ್ತಾಗ್ತಾ ಇದೆ. ಹಾಗಾಗಿ Gilli ಗೆಲ್ಲಿತಾನೆ ಸರ್.
Gilli.
ಯಾಕೆ
ಅವ್ನು ಚೆನ್ನಾಗಿ ಆಡ್ತಿದ್ದಾನೆ ಅನ್ಸುತ್ತೆ. ಅಂದ್ರೆ ಲೈಕ್ ಎಲ್ಲರಿಗೂ ಗೊತ್ತು ಇವಾಗ ಗಿಲ್ಲಿನೇ ವಿನ್ ಆಗೋದಂತ. ಅಫ್ಕೋರ್ಸ್ ಗಿಲ್ಲಿನೇ ವಿನ್ ಆಗ್ತಾರೆ.
ಅಂದ್ರೆ ನಿಮ್ ಪ್ರಕಾರ ಉಳಿದವ್ರು ಚೆನ್ನಾಗಿ ಆಡಲ್ವಾ
ಆಡ್ತಾರೆ, ಬಟ್ ಗಿಲ್ಲಿಗಿರೋ ಫ್ಯಾನ್ ಬೇಸು ಅವ್ರಿಗಿರೋ ಇದು ಬೇರೆಯವ್ರಿಗಿಲ್ಲ. ಲೈಕ್ ಅವ್ನ್ ಅವ್ರು ಚೆನ್ನಾಗಿ ಹಾಡ್ತಾರೆ, ಚೆನ್ನಾಗೂ ಇದು ಮಾಡ್ತಾರೆ Gilli.
ಮೇಡಮ್? ಕೆಲವೊಂದಿಷ್ಟು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಟ್ರೆಂಡ್ ನಡೀತಿದೆ, Gilli ಗೆಲ್ಬೇಕು ಮತ್ತೆ ಅಶ್ವಿನಿ ಗೌಡ ಗೆಲ್ಬೇಕು ಅಂತ ಅಂದ್ಬಿಟ್ಟು. ಆ ಟ್ರೆಂಡ್ ನೋಡಿದ್ರೆ ಯಾರು ಗೆಲ್ಬೋದು? ಸೋಷಿಯಲ್ ಮೀಡಿಯಾ ಟ್ರೆಂಡ್ ನೋಡಿದ್ರೆ ಗಿಲ್ಲಿನಾ?
Gilli ಈ ಸಲ ವಿನ್ ಆಗೋದೇ Gilli, ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿನೇ ವಿನ್ ಆಗೋದು.
ನೀವ್ ಎಷ್ಟು ಸೀಸನ್ ಇಂದ ಬಿಗ್ ಬಾಸ್ ನೋಡ್ತಿದ್ರೆ ಯಾ ಈ ಯಾವ ಸೀಸನ್ ನಿಮ್ಗೆ ತುಂಬಾ ಇಷ್ಟ ಆಗಿದ್ದು?
ನನಗೆ ರಜತ್ ಮತ್ತು ವಿನಯ್ ಅವರೆಲ್ಲ ಇದ್ರಲ್ಲ ಆ ಸೀಸನ್.
ಹೌದು, ಬಟ್ ಹನ್ನೊಂದು ಸೀಸನ್ಗೆ ಈ ಸೀಸನ್ ಕಂಪೇರ್ ಮಾಡಿದ್ರೆ ಏನಾದ್ರು ವಿಶೇಷತೆ ಅನ್ಸುತ್ತಾ? ಯಾಕೆ ವಿಶೇಷತೆ ಅನ್ಸ್ಬೋದು?
<laughs> ಮೇ ಬಿ Gilli ಇರೋದಕ್ಕೆ ವಿಶೇಷತೆ ಅನ್ಸ್ಬೋದೇನೋ.
ಹಾ ಮತ್ತೆ ಫೈನಲ್ ಆಗಿ ಫೈನಲಿ ಬರೋದು ಎಷ್ಟು ಜನ ಬರ್ತಾರೆ ಫಿನಾಲೆಗೆ? ಯಾರು ಯಾರು ಬರ್ಬೋದು ಇಬ್ರು?
Gilli, ರಕ್ಷಿತಾ, ಅಶ್ವಿನಿ, ಆ, ರಘು
ಹ್ಮ್ ಹಾ
ಅಷ್ಟೆ. ಇನ್ನೊಬ್ರು ಅಂದ್ರೆ ಧನುಷ್ ಬರ್ತಾರೆ ಅನ್ಸುತ್ತೆ.
Gilli ಅಂತ Gilli ಗೆಲ್ಲುತ್ತಾರೆ. ಅವರೆಲ್ಲ ಒಳ್ಳೇದು ಮಾಡ್ತಾರೆ, ಅವ್ರು ಕಷ್ಟಪಟ್ಟು ಬಂದಿದ್ದಾರೆ, ಅದಕ್ಕೆ
ಅಂದ್ರೆ ಮತ್ತೆ ರಕ್ಷಿತಾ ಆಗ್ಲಿ ರಘು ಆಗ್ಲಿ ಇವರೆಲ್ಲ ಕಷ್ಟಪಟ್ಟು ಬಂದಿಲ್ವಾ?
ಬಂದಿದ್ದಾರೆ ಅವರೂ. ಆ Gilli ಸ್ವಲ್ಪ ಪರವಾಗಿಲ್ಲ, ನಮಗೆ ಇಷ್ಟ ಆಗಿರೋದು ಗಿಲ್ಲಿನೇ, ಅದಕ್ಕೆ ಹೇಳ್ತಾರೆ
ಫಿನಾಲೆಗೆ ಫೈನಲಿ ಇಬ್ರು ಕಂಟೆಸ್ಟೆಂಟ್ ಬರೋದ್ರೆ ಯಾರು ಬರ್ತಾರೆ?
ಗಿಲ್ಲಿನೇ ಬರೋದು.
ಇನ್ನು ಅವ್ರ ಜೊತೆ ಇನ್ನೊಬ್ರು
ಇನ್ನೊಬ್ರು ಇನ್ನೊಬ್ರು ಯಾರು? Kavya.
ಹೌದಾ, ಇಬ್ರು ಜೋಡಿನೇ ಬರ್ತಾರಾ?
ಹ್ಞೂ ಹಾಂ
ಹಾ ಮತ್ತೆ ಅಶ್ವಿನಿ ಆಗ್ಲಿ ರಘು ಆಗ್ಲಿ ಇವರೆಲ್ಲ ಯಾರು ಬರಲ್ಲ ಅಂತೆ.
ಬರೋದು
ಹಾ ಒಟ್ಟಲ್ಲಿ ಕೊನೆಗೆ ಗಿಲ್ಲಿನೇ ಗೆಲ್ಬೋದು ಬಿಗ್ ಬಾಸ್ ಅಲ್ಲಿ.
ಗಿಲ್ಲಿನೇ.
ಗಿಲ್ಲಿನೇ.
ಯಾಕೆ?
ಟ್ಯಾಲೆಂಟ್ ಚೆನ್ನಾಗಿದೆ ಗಿಲ್ಲಿದು. ಮತ್ತೆ Kavya Gilli ಪೇರ್ ಚೆನ್ನಾಗೈತೆ. ಇಷ್ಟ Gilli Kavya ಇಷ್ಟ.
ಮತ್ತೆ ಫೈನಲ್ ಫಿನಾಲಿಗೆ ಬರೋದ್ರೆ ಇಬ್ರು ಯಾರ್ಯಾರು ಬರ್ತಾರೆ?
Gilli ಮತ್ತೆ Kavya.
Kavya. ಉಳಿದವ್ರು ಯಾರು ಬರಲ್ಲ?
ಇಲ್ಲ ಇಲ್ಲ, ಅವ್ರು ಚೆನ್ನಾಗಿ ಆಡ್ತಾರೆ ಇಬ್ರು.
ಹ್ಮ್ ಅಶ್ವಿನಿ ಗೌಡ ಗಿಲ್ಲಿದ್ದು ತುಂಬಾ ಜಗಳ ಆಗ್ತಿತ್ತು, ಕೊನೆಗೆ ಇಬ್ರು ಒಂದಾಗಿದ್ದಾರೆ, ಏನ್ ಹೇಳ್ತೀರಿ?
ಹಾಂ, ಅದು ಗೇಮ್, ಅದು ಗೇಮಲ್ಲಿ ಬರುತ್ತೆ ಅದೆಲ್ಲ, ಬಟ್ ಗಿಲ್ಲಿನೇ ಗೆಲ್ಲೋದು.
ಪ್ರತಿಯೊಂದು ಸೀಸನ್ ಒಂದೊಂದು ಜೋಡಿ ಇದ್ದೇ ಇರ್ತಾರೆ. ಈ ಸೀಸನ್ ಅಲ್ಲಿ Gilli ಮತ್ತೆ Kavya ಹಾ, ಪೇರ್ ಚೆನ್ನಾಗೈತಾ?
ಹಾಂ, Kavya ಚೆನ್ನಾಗೈತೆ ಅದು ಜೋಡಿ. ಹಾಂ ಹಾಂ, ಪೇರ್ ಚೆನ್ನಾಗೈತೆ.
ಹಾ, ನೀವೇನಾದ್ರೂ ವೋಟ್ ಗೀಟ್ ಮಾಡಿದಿರ ಅವ್ರಿಗೆ?
ಇಲ್ಲ, ಮಾಡಬೇಕು ಮಾಡಬೇಕು.
ಮಾಡ್ಬೇಕಾ?
Gilli ಅಣ್ಣ.
ಯಾಕೆ?
ಬಡವ್ರ ಮಕ್ಳು ಬೆಳಿಬೇಕಲ್ಲ.
ಹ್ಮ್ ಅಂದ್ರೆ ಮತ್ತೆ ರಕ್ಷಿತನ ಬಡ್ರ ಮಕ್ಕಳೇ ಅಲ್ವಾ?
ಬಟ್ ಇವನಂತ ಕಷ್ಟಪಟ್ಟು ರೈತರ ಮಗ ಆಗಿದ್ದಾನೆ, ಅಲ್ಲಿಂದ ಬರೋಕೆ ತುಂಬ ಕಷ್ಟನೇ.
ಹ್ಮ್ ಹಂಗೆ. ಮತ್ತೆ ಯಾವ ಫಿನಾಲಿಗೆ ಇಬ್ರು ಕಂಟೆಸ್ಟೆಂಟ್ ಬರೋದು ಯಾರೇ ಬರ್ಬೋದು?
ನಮ್ಮ Gilli, ರಕ್ಷಿತಾ.
ರಕ್ಷಿತಾ ಇಬ್ರುವೆ.
ಹಾಂ,
ಅವರೇ ಇಬ್ರು ಯಾಕೆ ಬರ್ತಾರೆ?
ಅವರು
ರಘು ಆಗ್ಲಿ ಮತ್ತೆ ಇವರು ಯಾರು ಅಶ್ವಿನಿ ಗೌಡಲ್ಲ, ಅವ್ರು ಯಾಕೆ ಬರಲ್ಲ ಅಂತೀಯ?
ಅವ್ರು ಬ ವೋಟಿಂಗ್ಸು ಫ್ಯಾನ್ಸ್ ಪ್ರಕಾರ ಹೋದರೆ.
ಹ್ಮ್ ನೀವು ವೋಟ್ ಮಾಡಿದ್ರ ಗಿಲ್ಲಿಗೆ?
ಹಾಂ,
ಹಾ, ಎಷ್ಟು ಸರಿ ಮಾಡಿದ್ರ?
ಎಲ್ಲ ವಾರನೂ ಮಾಡಿದ್ವಿ. ಈ ವಾರ ತೊಂಬತ್ತೊಂಬತ್ತಕ್ಕೆ ತೊಂಬತ್ತೊಂಬತ್ತು ಅವ್ರಿಗೆ ಕೊಟ್ಟಿದ್ದೀವಿ.
ಔಟ್ ಆಫ್ ಔಟ್ ಅವ್ರಿಗೆ.
ಹಾಂ
ಹಾ, ಮತ್ತೆ ಯಾರಿಗಾದ್ರು ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಪೋರ್ಟ್ ಮಾಡಕ್ ಕೇಳಿದ್ರಾ?
ಹಾಂ, ಹೇಳಿದ್ದೀವಿ ಹೇಳಿದ್ದೀವಿ.
ಹಾ, ಹಂಗೆ. ಅಂದ್ರೆ ಹಿಂದಿನ ಸೀಸನ್ಗೆ ಈ ಸೀಸನ್ಗೆ ಏನ್ ಡಿಫ್ರೆನ್ಸ್? ಯಾಕೆ ಇಷ್ಟು ಪಾಪ್ಯುಲರ್ ಆಯ್ತು ಆಗ್ತಿದೆ ಬಿಗ್ ಬಾಸ್?
ಎಂಟರ್ಟೈನ್ಮೆಂಟ್.
ಹಾ, ಅಲ್ಲ ಅದು ಎಂಟರ್ಟೈನ್ಮೆಂಟೇನೆ.
ಬಟ್ ಇದರಲ್ಲಿ ಒಬ್ಬನಿಗೋಸ್ಕರ ತುಂಬ ಫ್ಯಾನ್ಸ್ ಜನ ಇದ್ದಾರೆ, ಎಂಟರ್ಟೈನ್ಮೆಂಟ್ ಜಾಸ್ತಿ ಇದೆ, ಜನ ಕುತ್ಕೊಂಡು ನೋಡ್ತವ್ರೆ ಅದರಿಂದ.
ಹಾ, ಅಂದ್ರೆ ಕುಟುಂಬ ಸಮೇತ ನೋಡ್ಬೋದು.
ಹಾಂ.
Gilli.
ಯಾಕೆ?
ಅವ್ನು ತುಂಬ ಒಳ್ಳೆಯವನು, ಎಲ್ಲರನ್ನೂ ನಗಿಸ್ತಾನೆ, ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಯಾವಾಗಲೂ ಟ್ರೈ ಮಾಡ್ತಾನೆ.
ಹಾ, ಮತ್ತೆ ಉಳಿದವ್ರು ನಿಮ್ ಪ್ರಕಾರ Gilli ಜೊತೆ ಟಫ್ ಕಾಂಪಿಟೇಷನ್ ಕೊಡೋರು ಯಾರು
ಹ್ಞೂ ಧನುಷ್ ಧನುಷ್ Kavya.
ಫಿನಾಲೆಗೆ? ಧನುಷ್ ಕೊಡ್ತಾರೆ. ಯಾಕೆ ಅಶ್ವಿನಿ ಗೌಡ ಅಲ್ವಾ ಟಫ್ ಕಾಂಟೆಸ್ಟೆಂಟ್?
ಆದರೆ ಜಾಸ್ತಿ ಫ್ಯಾನ್ ಫಾಲೋವರ್ಸ್ ಇರೋದು ಧನುಷ್ಗೆ ಅಲ್ವಾ? ಧನುಷ್, Gilli.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿದು ಟ್ರೆಂಡ್ ತುಂಬಾ ಸಖತ್ತಾಗಿ ಸದ್ ನಡೀತಿದೆ. ಅದಕ್ಕೆ ಅದನ್ನ ಹೇಳಿದ್ರೆ
ಅದು ನೋ ಅದು ನೋಡಿಲ್ಲ.
ನೋಡಿಲ್ಲ, ಒಟ್ಟು ಗಿಲ್ಲಿನೇ ಗೆಲ್ಬೋದು.
ಹಾಂ,
ಫಿನಾಲೆಗೆ ಬರೋದಾದ್ರೆ ಇಬ್ರು ಯಾರ್ಯಾರು ಬರ್ಬೇಕು?
ಫಿನಾಲೆಗೆ Gilli, Kavya, ಆ, ಧನುಷ್, ಮೂರು ಜನ ಇರ್ತಾರೆ.
ಹಾ ಮೇಡಮ್, ಹಿಂದಿನ ಬಿಗ್ ಬಾಸ್ ಕಂಪೇರ್ ಮಾಡಿ ಈ ಬಿಗ್ ಬಾಸ್ ಏನೋ ಡಿಫ್ರೆಂಟ್ ಅನ್ಸುತ್ತಾ? ಏನಾದ್ರು ತುಂಬಾ ಜಾಸ್ತಿ ಪಾಪ್ಯುಲೇಷನ್ ಪಾಪ್ಯುಲರ್ ಆಯ್ತಾ?
ಇದೆಲ್ಲ ಕೇಳಿದ್ರೆ ನನ್ಗೆ ಆನ್ಸರೇ ಗೊತ್ತಿಲ್ಲ.